Janani Janmabhoomi Gangasandra Raju YouTube ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಜಿ ಎಸ್ ಎಸ್ ನೇಸರ ತುಮಕೂರು. ನಮಗೆ ಬರುವಂತಹ ಅನೇಕ ದೈಹಿಕ ಹಾಗೂ ಮಾನಸಿಕ ತೊಂದರೆಗಳಿಗೆ ಪ್ರಾಣಶಕ್ತಿ ಹಂತದಲ್ಲಿ ಇರಬಹುದಾದ ನ್ಯೂನತೆಗಳು ಕಾರಣವಾಗಿರಬಹುದು. ಯೋಗಾಭ್ಯಾಸ ಹಾಗೂ ಪ್ರಾಣಾಯಾಮ ಮುಖಾಂತರ ಇಂತಹ ನ್ಯೂನತೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಬನ್ನಿ, ಇದೇ ನಿಮ್ಮ ಜಿ ಎಸ್ ಎಸ್ ನೇಸರದಲ್ಲಿ ಪ್ರಾಣಾಯಾಮ ತರಬೇತಿ ಶಿಬಿರ. ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ. ಸಮಯ ಬೆಳಿಗ್ಗೆ ಬೆಳಗಿನ ಜಾವ ಐದು ಗಂಟೆ ನಲವತ್ತೈದು ನಿಮಿಷರಿಂದ ಏಳು ಗಂಟೆಯವರೆಗೆ. ಸೂಚನೆ ಐದು ನಿಮಿಷದ ಮೊದಲೇ ಬನ್ನಿ ಮತ್ತು ಅಗತ್ಯವಿರುವ ಮ್ಯಾಟ್ ಅಥವಾ ಜಮಖಾನವನ್ನು ತಪ್ಪದೇ ತರುವುದು. ಖಿನ್ನತೆ, ಚಿಂತೆ, ಕೋಪ ಕಡಿಮೆ ಮಾಡಲು ಬನ್ನಿ. ಸ್ಥಳ ಜಿಎಸ್ಎಸ್ ನೇಸರ ಗಂಗಾಧರ ನಗರ ಜಿ ಎಸ್ ಎಸ್ ಕಣ್ಣು, ಕಿವಿ, ಮೂಗು ಮತ್ತು ಗಂಟಲು ಆಸ್ಪತ್ರೆ ಹಿಂಭಾಗ ರಿಂಗ್ ರಸ್ತೆ ಮರಳೂರು ತುಮಕೂರು.